Hi hello everyone, welcome to M K creation YouTube channel. ಕಡಲೆಬೇಳೆ ವಡೆಯನ್ನು ನಮ್ಮ ಮನೆಯಲ್ಲಿ ಫಟಾಫಟ್ ಅಂತ ಹೇಗೆಲ್ಲ ಮಾಡ್ಬೋದು ಅನ್ನೋದನ್ನು ಸರಳ ಸುಲಭ ವಿಧಾನದಲ್ಲಿ ಈ ವಿಡಿಯೋದ ಈ ವಿಡಿಯೋ ಮೂಲಕ ನೋಡೋಣ ಬನ್ನಿ. ಮೊದಲಿಗೆ ನಾನು ಕಡಲೆಬೇಳೆಯನ್ನು ತೊಳೆದು ನೆನೆಸ್ಕೊಂಡಿದ್ದೀನಿ. ಒಂದೂವರೆ ಗಂಟೆ ಟೈಮ್ ಇಲ್ಲ ಅಂತಂದರೆ ಒನ್ ಟೂ ಅವರ್ ಅದನ್ನು ನೆನೆಸ್ಕೊಂಡ್ರೆ ಕ್ರಿಸ್ಪಿಯಾಗಿ ಬರುತ್ತೆ. ಜಾಸ್ತಿ ಟೈಮ್ ಅದನ್ನು ನೆನೆಸೋ ಹಾಗಿಲ್ಲ. ಹಾಗೆಯೇ ಅದನ್ನು ತೊಳೆದು ವಾಶ್ ಮಾಡಿ, ಹಾಗೆಯೇ ಅದನ್ನು ಸೋರೋದಕ್ಕೆ ಇಟ್ಟು ನಂತರ ಅದನ್ನು ಕಡಲೆಬೇಳೆಯನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಅದನ್ನು ತರಿತರಿಯಾಗಿ ರುಬ್ಕೊಳ್ತಾ ಇದ್ದೀನಿ. ಅದನ್ನು ತರಿತರಿಯಾಗಿ ರುಬ್ಕೊಂಡಷ್ಟು ನಮಗೆ ವಡೆ ಚೆನ್ನಾಗಿ ಬರುತ್ತೆ. ನಂತರ ಏನಾಗುತ್ತೆ, ಸ್ವಲ್ಪ ಚಕ್ಕೆ, ಹಾಗೆಯೇ ಸ್ವಲ್ಪ ಜೀರಿಗೆ, ಹಾಗೆಯೇ ನಮಗೆ ರುಚಿ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣಸಿನಕಾಯಿ, ನಾನು ಒಂದು ತ್ರೀ ಹಸಿಮೆಣ್ಸಿನ್ಕಾಯಿನ ತೆಗೆದುಕೊಂಡಿದ್ದೀನಿ. ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಅದನ್ನು ಮಿಕ್ಸಿಲಿ ರುಬ್ಬಿಕೊಂಡು ನಾವು ಫಸ್ಟೇ ರುಬ್ಬಿದ್ವಲ್ಲ ಕಡಲೆಬೇಳೆ, ಅದಕ್ಕೆ ನಾವು ಮಿಶ್ರಣವನ್ನು ಹಾಕ್ಕೋಬೇಕು. ಅದಕ್ಕೆ ಆ್ಯಡ್ ಮಾಡಿ ನಂತರ ಈರುಳ್ಳಿಯನ್ನು ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ವಿ, ಅದನ್ನು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಹಾಗೆ ಸಬ್ಬಕ್ಕಿ ಸೊಪ್ಪು, ಇದನ್ನು ಕೂಡ ನಾವು ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದದನ್ನು ಆ್ಯಡ್ ಮಾಡ್ತಾಯಿದ್ದೀವಿ. ಹಾಗೆಯೇ ಕೊತ್ತಂಬರಿ ಸೊಪ್ಪು, ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪು. ಈ ಇಷ್ಟನ್ನು ನಾವೇನು ಮಾಡಬೇಕು, ಇವಾಗ ಮಿಕ್ಸ್ ಮಾಡಬೇಕು ಅದನ್ನು ಚೆನ್ನಾಗಿ. ನೀವು ನೋಡ್ತಾ ಇರ್ಬೋದು, ಇವಾಗ ವಡೆ ರೆಸಿಪಿ ರೆಡಿ ಆಗ್ತಾಯಿದೆ. ಈ ಥರ ಬರುತ್ತೆ. ನಾವು ಚೆನ್ನಾಗಿ ಈ ಎಲ್ಲ ಮಿಕ್ಸ್ ಆಗಿದೆ, ವಡೆ ರೆಸಿಪಿ ರೆಡಿ ಆಗ್ತಾಯಿದೆ. ಹಾಗೆಯೇ ಪಕ್ಕದಲ್ಲಿ ಬಾಣಲಿಯನ್ನು ಕರಿಯೋದಕ್ಕೆ ಎಣ್ಣೆ ಹಾಕ್ಕೋಬೇಕು. ಸ್ವಲ್ಪ ಬಿಸಿ ಆಗೋವರೆಗೂ ಎಣ್ಣೆಯನ್ನು ಆ್ಯಡ್ ಮಾಡಿ ನಂತರ ವಡೆಯನ್ನು ನಾವು ಉಂಡೆ ಮಾಡಿಕೊಂಡು ಕೈಯಲ್ಲಿ ಈ ಥರ ತಟ್ಕೋಬೇಕು. ನಂತರ ಎಣ್ಣೆಗೆ ಹಾಕಬೇಕು ಇದನ್ನು. ಇದು ಗೋಲ್ಡನ್ ಕಲರ್ ಬರೋವರೆಗೂ ಕೂಡ ಅದನ್ನು ಎಣ್ಣೆಯಲ್ಲಿ ಬೇಯೋದಕ್ಕೆ ಬಿಡಬೇಕು. ನೀವು ನೋಡ್ತಾ ಇರಬೇಕು ಚ ಎಷ್ಟು ಹದವಾಗಿ ಬಂದಿದೆ ಅಂತ ಹೇಳಿ. ಕ್ರಿಸ್ಪಿಯಾಗಿ ಹಾಗೆ ತುಂಬ ರುಚಿಕರವಾಗಿ ಸುಲಭವಾಗಿ ಸರಳವಾಗಿ ಈ ವಡೆಯನ್ನು ನಾವು ಮಾಡಬಹುದು. ಕಡಲೆಬೇಳೆ ವಡೆ ಈಗ ರೆಡಿಯಾಗಿದೆ. ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಹದವಾಗಿ ಬಂದಿದೆ ಅಂತ ಹೇಳಿ. ಈ ಒಂದು ರೆಸಿಪಿ ನಿಮಗೆಲ್ಲ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಹಾಗೆಯೇ ನೆಕ್ಸ್ಟ್ ವಿಡಿಯೋಗೂ ಕೂಡ ಸಪೋರ್ಟ್ ಮಾಡಿ ಅಂತ ಹೇಳಿ ಈ ಒಂದು ರೆಸಿಪಿಯನ್ನು ಈ ಒಂದು ರೆಸಿಪಿ ನಿಮಗೆಲ್ಲ ಇಷ್ಟ ಆಗ್ತು ಅಂತ ಅನ್ಕೋತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ ಬನ್ನಿ.